Rajiv Gandhi ವಸತಿ ನಿಗಮ 1 BHK flat. Friend, ನಮಗೆ ಎಷ್ಟು ವರ್ಷ ಮೇಂಟೆನೆನ್ಸ್ ಇರುತ್ತೆ, ನಮಗೆ ಇದು ತಿಂಗಳಿಗೆ ಎಷ್ಟು ಖರ್ಚು ಬರುತ್ತೆ ಮತ್ತು ಇದ್ರ ಬಗ್ಗೆ ಎಲ್ಲ ನಾನು ಮೇಂಟೆನೆನ್ಸ್ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ಕೊಡ್ತೀನಿ ಅಂತ ಹೇಳ್ತಾ ಈಗ ವಿಡಿಯೋ ಶುರು ಮಾಡ್ತೀನಿ. ಮೇಂಟೆನೆನ್ಸ್ ಚಾರ್ಜಸ್ ಎಷ್ಟು ಬರುತ್ತೆ ತಿಂಗಳಿಗೆ, ನಾವು 2 ವರ್ಷ ನಂತರ ನಾವು ಇನ್ನೂ ಯಾವೇನೇನು ಮೇಂಟೆನೆನ್ಸ್ ಚಾರ್ಜಸ್ ನಾವು ಹಾಕಬೇಕು, ಬನ್ನಿ ವಿಷಯ ತಿಳಿಯೋಣ. ನಮ್ಮ ಚಾನಲ್ ವಿಸಿಟ್ ಮಾಡೋ ಅಂಥವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ ಶೇರ್ ಮಾಡಿ. ಫ್ರೆಂಡ್, 1 ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ 1 BHK flat. Friend, ಇದು ರಾಜ್ಯ ಸರ್ಕಾರದಿಂದ ಮತ್ತು Rajiv Gandhi ವಸತಿ ನಿಗಮದಿಂದ ಕಟ್ತಿರುವಂತಹ 1 BHK flat. Bengaluru ನಗರ, ಬೆಂಗಳೂರು ನಿವಾಸಿಗಳಿಗೆ ಇದು ಅನ್ವಯಿಸುತ್ತೆ. ಫ್ರೆಂಡ್, ಏನೋ ಇಲ್ಲಿ 1 BHK flat ಬಗ್ಗೆ ನಿಮಗೆ ಸತತವಾಗಿ ವಿಡಿಯೋ ಸಮೇತನೇ ನಿಮಗೆ ಮಾಹಿತಿ ಕೊಡ್ತಾ ಬರ್ತಾ ಇದ್ದೀನಿ. ಸುಮಾರು ಒಂದು 4 ವರ್ಷದಿಂದ ಸತತವಾಗಿ ನಿಮಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಅದೇ ಥರ ನೀವು ಸಹ ಸಬ್ಸ್ಕ್ರೈಬರು ಸಹ ಪ್ರೋತ್ಸಾಹ ಮಾಡ್ತಾಯಿದ್ದೀರಾ ಅಂತ ಹೇಳ್ತಾ ಎಲ್ಲ ಸಬ್ಸ್ಕ್ರೈಬರ್ಗೂ ಶ್ರೀರಾಮನವಮಿ ಹಬ್ಬದ ಶುಭಾಶಯಗಳು. ಈಗ ಮೇಂಟೆನೆನ್ಸ್ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೇಳಿದ್ದಾರೆ. ಫ್ರೆಂಡ್, ಮೇಂಟೆನೆನ್ಸ್ ನಿಮಗೆ ತಿಳಿಸ್ಬೇಕು ಅಂದರೆ G+3 ಆಗಿರಲಿ ಅಥವಾ S14 ಆಗಿರಲಿ, ಮೇಂಟೆನೆನ್ಸ್ ಚಾರ್ಜಸ್ ಅಂತ ಇದ್ದೇ ಇರುತ್ತೆ. ನೋಡಿ, 2 ವರ್ಷ ಏನು ಗುತ್ತಿಗೆದಾರರು ಏನು ಕಾಂಟ್ರಾಕ್ಟ್ ತಗೊಂಡಿರ್ತಾರಲ್ಲ, Rajiv Gandhi ವಸತಿ ನಿಗಮನೇ ಆಗಿರಲಿ, ಅಲ್ಲಿ 2 ವರ್ಷ ನಮಗೆ ಮೇಂಟೆನೆನ್ಸ್ ಫ್ರೀ ಇರುತ್ತೆ. ಈ ಮೇಂಟೆನೆನ್ಸ್ ಫ್ರೀ ಅಂದರೆ ಎಲ್ಲ ನಮಗೆ ಫ್ರೀ ಸಿಕ್ಕಲ್ಲ. ಯಾಕೆಂದರೆ ಇಲ್ಲಿ ಮೇಂಟೆನೆನ್ಸ್ ಫ್ರೀ ಅಂದ್ಬಿಟ್ಟು ಎಲ್ಲ ಫ್ರೀ ಇರುತ್ತೆ, 2 ವರ್ಷ ನಾವೇನು ಹಣ ಕಟ್ಟೋಂಗಿಲ್ಲ ಅಂತ ಏನಿರಲ್ಲ. ಇಲ್ಲಿ ನಾವು ಈಗ ಸದ್ಯಕ್ಕೆ ನಾವು 1 BHK flat ನಾವು ತಗೊಂಡಿದ್ದೀವಿ. ನಾವು ಬ್ಯಾಂಕ್ ಲೋನ್ ಆಗಲಿ ಕ್ಯಾಶ್ ಆಗಲಿ ಹಣ ಕಟ್ಟಿದ್ದೀವಿ. ಈಗ ನಮಗೆ ಸ್ವಾಧೀನ ಪತ್ರ ಕೊಡ್ತಾರೆ. ಸ್ವಾಧೀನ ಪತ್ರ ಕೊಟ್ಟಾಗ ನಾವು ಆ ಮನೆಯಲ್ಲಿ ನಾವು ಇರ್ತೀವಿ. ಇದ್ದಾಗ ನಮಗೆ ಅವತ್ತಿಂದ ಮೇಂಟೆನೆನ್ಸ್ ಚಾರ್ಜಸ್ ನಮಗೆ ಅಲ್ಲಿ ಬೀಳುತ್ತೆ. ಬಟ್ ಮೇಂಟೆನೆನ್ಸ್ ಚಾರ್ಜಸ್ಸು ಏನೋ ಪ್ರತಿಯೊಬ್ಬರು ಏನೇನು ಅಲ್ಲಿ ಫ್ಲ್ಯಾಟಲ್ಲಿ ಇರ್ತಾರ ಪ್ರತಿಯೊಬ್ಬರು, ಇಂಥ ಕಡೆ ಅಂತಲ್ಲ, ನೀವೆಲ್ಲೇ ಸಹ ಮೇಂಟೆನೆನ್ಸು ಸ್ಟಾರ್ಟಿಂಗು ಹೋದಾಗ ನಿಮಗೆ ಆಯಾ ಕರೆಂಟ್ ಬಿಲ್ಲು ನಿಮಗೆ ಬರುತ್ತೆ. ನಿಮ್ಮ ಮನೆಯಲ್ಲೇ ಮೀಟ್ರ್ಗಳು ಸಪ್ರೇಟಾಗಿರುತ್ತೆ. ಸಪ್ರೇಟ್ ಆದ ನಂತರ ನಿಮಗೆ ಔಟ್ಸೈಡು, ಈ ಔಟ್ಸೈಡು ಮೋಟ್ರ್ ಬಿಲ್ ಆಗಿರ್ಬೋದು, ನೀರು ಲಿಫ್ಟ್ ಮಾಡ್ತಾರಲ್ಲ ಆ ಮೋಟ್ರ್ ಬಿಲ್ ಆಗಿರ್ಬೋದು, ಅಥವಾ ಹೊರಗಡೆ ಲೈಟ್ಸ್ಗಳು ಇರ್ತಾವಲ್ಲ ಲೈಟ್ಸ್ಗಳಾಗಿರ್ಬೋದು, ನಿಮ್ಮ ಹತ್ರ ಲಿಫ್ಟ್ ಏನೆಲ್ಲ ಇದೆ ಲಿಫ್ಟಿಂದು ಕರೆಂಟ್ದು, ಅದೇ ಥರ ಲೈಟಿಂಗ್ಸ್ ಆಗಿರಲಿ ಲಿಫ್ಟ್ ಆಗಲಿ, ಈ ಥರ ಎಲ್ಲ ಔಟ್ಸೈಡು ಏನಿದಾವೆ ಅವೆಲ್ಲ ನಿಮಗೆ ಸಹ ಬರುತ್ತೆ. ಈ ಹೊರಗಡೆ ಏನು ಕರೆಂಟ್ ಚಾರ್ಜಸ್ ಇರುತ್ತೋ ಅವೆಲ್ಲ ನಿಮಗೆ ಕರೆಂಟ್ ಚಾರ್ಜಸ್ ಬೀಳುತ್ತೆ. ಎಕ್ಸಾಂಪಲ್ ನಿಮಗೆ ಟೋಟಲ್ ಆಗಿ ಅವೆಲ್ಲ ಮೋಟ್ರು ಕರೆಂಟ್ ಚಾರ್ಜ್ ಆಗಲಿ ಏನೇ ಆಗಲಿ ಒಂದು ಪ್ರತಿಯೊಂದು ಚಾರ್ಜಸ್ ಆಲ್ಮೋಸ್ಟು 1 ಲಕ್ಷ, 1.5 ಲಕ್ಷ, 2 ಲಕ್ಷಗಳೂ ಬರೋ ಚಾನ್ಸಸ್ ಇರುತ್ತೆ. ಆ 2 ಲಕ್ಷ ಬಂದರೂ ಸಹ ನೀವು ಈ ಪ್ರತಿಯೊಬ್ಬರು ಸಮನಾಗಿ ನೀವು ಹಂಚ್ಕೋಬೇಕಾಗುತ್ತೆ. ಈಗ ಒಂದು 2 ಲಕ್ಷ ರೂಪಾಯಿ ನಿಮಗೆ ಕರೆಂಟ್ ಬಿಲ್ ಬರುತ್ತೆ ಎಕ್ಸ್ಟ್ರಾ, ಅಂದರೆ ಸೆಕ್ಯೂರಿಟಿ ರೂಮ್ದು ಆಗಿರ್ಬೋದು, ಲಿಫ್ಟಿಂದೇ ಆಗಿರ್ಬೋದು, ಔಟ್ಸೈಡ್ ಕಾರ್ನರ್ ಔಟ್ಸೈಡ್ದು ಆಗಿರ್ಬೋದು, ಎಲ್ಲ ಒಂದು 2 ಲಕ್ಷ ಬಂದಿರುತ್ತೆ. ಆ 2 ಲಕ್ಷ ಅಮೌಂಟು ನೀವು ಫುಲ್ಲು ನಿಮ್ಮ ಎಷ್ಟು ಜನ ಇದ್ದಾರೆ, ಈಗ ಎಕ್ಸಾಂಪಲ್ ಒಂದು 200 ಜನ ಇದ್ದೀರಾ ಅಂತೇಳಿ, 200 ಜನ ಸೇರಿಸಿ ಸಮನಾಗಿ ಒಂದೊಂದು ಸಾವಿರ ರೂಪಾಯಿ ಅಲ್ಲಿ ಕೊಡಬೇಕಾಗುತ್ತೆ. ಅಂದರೆ ಕರೆಂಟ್ ಚಾರ್ಜ್ ಬಿಲ್ಲು ಸಪ್ರೇಟಾಗಿ ನಿಮಗೆ 1,000 ರೂಪಾಯಿ ನಿಮಗೆ ಆ 2 ವರ್ಷ ಬೀಳುತ್ತೆ. ಆ 2 ವರ್ಷ ಬಿದ್ದಾದ ನಂತರ ನೆಕ್ಸ್ಟು ನಿಮಗೆ 2 ವರ್ಷ ಕಂಪ್ಲೀಟಾಗಿ ಕ್ಲೋಸ್ ಆದಾಗ ನೀವು ಬೇಕಾದ್ರೆ ಅವರು ತಿಳಿಸಿದರು ಕಾಂಟ್ರಾಕ್ಟರು, ಬೇಕಾದ್ರೆ ನಾವೇ ಕಂಟಿನ್ಯೂ ಮಾಡ್ತೀವಿ, ಕಂಟಿನ್ಯೂ ಕೊಡ್ಬೋದು. ಇಲ್ಲಾಂದರೆ ನಿಮ್ಮ ಗ್ರೂಪ್ನಲ್ಲಿ ಅಸೋಸಿಯೇಟ್ ಮಾಡಿಸ್ಕೊಂಡು ನಂತರ ಸೆಕ್ಯೂರಿಟಿದು ನಿಮಗೆ ಏನು ಬರುತ್ತೋ ಅದು, ಮತ್ತು ಏನು ಹೌಸ್ ಕೀಪಿಂಗ್ ಅವ್ರದ್ದು ಇವೆಲ್ಲ ಸೇರಿ ಮೈಂಟೆನೆನ್ಸ್ ಚಾರ್ಜಸ್ ಬರುತ್ತೆ. ಆವಾಗ ನಿಮಗೆ ಅದು ಸ್ವಲ್ಪ ಇನ್ನೊಂದು ಸ್ವಲ್ಪ ಜಾಸ್ತಿ ಆಗುತ್ತೆ. ಈಗ ಸದ್ಯಕ್ಕೆ ನಿಮಗೆ ಮೈಂಟೆನೆನ್ಸ್ ಚಾರ್ಜ್ ಕರೆಂಟು ಮಾತ್ರ ನಿಮಗೆ ಹೊರಗಡೆ ಆಗಿರ್ಬೋದು, ಮೋಟ್ರದ್ದೇ ಆಗಿರ್ಬೋದು, ಲಿಫ್ಟಿದ್ದೇ ಆಗಿರ್ಬೋದು, ಈ ಚಾರ್ಜಸ್ ಮಾತ್ರ ನಿಮಗೆ ಸದ್ಯಕ್ಕೆ ಬರುತ್ತೆ. ಒಂದು 2 ಲಕ್ಷ ಬಂದರೆ 1,000 ಬರುತ್ತೆ. ಅದಕ್ಕೆ 1 ಲಕ್ಷ ಬಂದರೆ ನಿಮಗೆ 500 ರೂಪಾಯಿ ಬೀಳುತ್ತೆ. ನಿಮ್ಮ ನಿಮ್ಮ ಬ್ಲಾಕ್ಗಳು ಮನೆಗಳು ಯಾರು ಎಷ್ಟು ಇರ್ತಾವೋ ಅಷ್ಟು ಮುಖಾಂತರ ನಿಮಗೆ ಕರೆಂಟ್ ಬಿಲ್ ಬರುತ್ತೆ. ಅದು ನೀವು ಈಗ 2 ವರ್ಷ ಕಟ್ಟಬೇಕು. 2 ವರ್ಷ ನಂತರ ನೀವು ಫುಲ್ ಅಸೋಸಿಯೇಟ್ ಮಾಡ್ಕೊಂಡು ಪ್ರತಿಯೊಂದು ಮೇಂಟೆನೆನ್ಸ್ ನೀವು ಮಾಡ್ಕೋಬೇಕಾಗುತ್ತೆ. ಯಾಕೆಂದರೆ ಫ್ಲ್ಯಾಟು ಮೇಂಟೆನೆನ್ಸ್ ಇಲ್ಲ ಅಂದರೆ ಅದು ಗಬ್ಬಾಗುತ್ತೆ. ಹಾಗಾಗಿ ಮೇಂಟೆನೆನ್ಸ್ ಇಲ್ಲಿ ಮಾಡಲೇಬೇಕಾಗುತ್ತೆ. ಯಾಕೆಂದರೆ ಫ್ಲ್ಯಾಟ್ಗಳಲ್ಲಿ ಜನಸಂಖ್ಯೆ ಜಾಸ್ತಿ ಇರ್ತಾರೆ. ಹಾಗಾಗಿ ಇಲ್ಲಿ ಮೇಂಟೆನೆನ್ಸ್ ಅದು ಇರಲೇಬೇಕು. ನೀವು ಅಸೋಸಿಯೇಟ್ ಮಾಡ್ಕೊಂಡು ಅಥವಾ ಕಾಂಟ್ರಾಕ್ಟರ್ ಮುಖಾಂತರ ಯಾವುದೋ ಅಸೋಸಿಯೇಟ್ ಮಾಡ್ಕೊಂಡು ನೀವು ಮೇಂಟೆನೆನ್ಸ್ ಇಷ್ಟು ಅಮೌಂಟು ಬರುತ್ತೆ ಅಂತ ಆಗಿ ಲೆಕ್ಕಾಚಾರದಲ್ಲಿ ನೀವು ಮೇಂಟೆನೆನ್ಸ್ ಮಾಡಬೇಕಾಗುತ್ತೆ. ಈಗ ಕರೆಂಟ್ 2 ವರ್ಷ ಮಾತ್ರ ನೀವು ಕರೆಂಟ್ ಚಾರ್ಜು ಏನು ಬಿಲ್ ಬರುತ್ತೋ ಅದು ಕಟ್ಟಬೇಕಾಗುತ್ತೆ. ಫ್ರೆಂಡ್, ಇಷ್ಟು ನಿಮಗೆ ಮೇಂಟೆನೆನ್ಸ್ ಬಗ್ಗೆ ನಾನು ಮಾಹಿತಿ ಕೊಟ್ಟಿದ್ದೀನಿ. 1 BHK flat ಈ ಸದ್ಯಕ್ಕೆ ಹಂಗೇನ ನೀವು ಮೇಂಟೆನೆನ್ಸು ನೀವು ನಾವು ಇನ್ನೂ ಬಂದಿಲ್ಲ. ಈಗ ಎಕ್ಸಾಂಪಲ್ ನೀವು ಒಂದು ಸ್ವಾಧೀನ ಪತ್ರ ತಗೊಂಡಿರ್ತೀರ, ಮನೆ ನೀವು ಬಂದಿರಲ್ಲ, ನಾವು ಆ ಮನೆಗೆ ಹೋಗಿಲ್ಲ, ನಾವೇ ಕರೆಂಟ್ ಬಿಲ್ ಕಟ್ಟಬೇಕು ಅಂತೆಲ್ಲ ಏನಿಲ್ಲ. ನಿಮ್ಮ ಹೆಸರು ಬಂದು ನೀವು ಏನಾರು ಅಮೌಂಟೆಲ್ಲ ಪೇ ಮಾಡಿ ಅಲ್ಲಿ ನಿಮ್ಗೆ ಬಂತು ಅಂದರೆ ನೀವು ಮನೆಗೆ ಅಲ್ಲಿ ಬರಲಿ ಬಿಡಲಿ, ನೀವು ಅಲ್ಲಿ ಓನರ್ ಆಗಿರ್ತೀರ. ನೀವು ಕರೆಂಟ್ ಚಾರ್ಜು ಬಿಲ್ಲು ಕಟ್ಟಲೇಬೇಕಾಗುತ್ತೆ, ಮೇಂಟೆನೆನ್ಸ್ ಚಾರ್ಜಸ್ಸು ನೀವು ಕಟ್ಟಲೇಬೇಕಾಗುತ್ತೆ. ಈ ಥರ ನೀವು ಇಲ್ಲಿ ಬರುತ್ತೆ. ನಾವು ವಾಸವಾಗಿಲ್ಲ ಬಿಡು, ಈಗ ಕೊಟ್ಟರೆ ಆ ಕೊಟ್ಟರೆ ಅಂತಂದರೆ ಅಲ್ಲಿ KBL ಬಂದು ನಿಮಗೆ ಅಪಾಯಿಂಟ್ಮೆಂಟಿಗೆ ಕರೆಂಟ್ ಕಟ್ ಮಾಡ್ತಾರೆ. ಈ ಥರ ಪೊಸಿಷನ್ ಬರುತ್ತೆ. ಅದು ದಯವಿಟ್ಟು ಆ ಥರ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಯಾಕೆಂದರೆ ಒಂದು ಪ್ರತಿಯೊಬ್ಬರು ಅಪಾಯಿಂಟ್ಮೆಂಟು ಒಂದು ಕೈಯಿಂದ ಸಾಧ್ಯ ಆಗಲ್ಲ. ಎಲ್ಲರೂ ಒಗ್ಗೂಟದಿಂದ ಒಗ್ಗಟ್ಟಾಗಿದ್ದರೆ ಇದು ಅಪಾಯಿಂಟ್ಮೆಂಟು ಅಂತಾರೆ. ಒಗ್ಗಟ್ಟು ಇಲ್ಲ ಅಂದರೆ ಅದು ಅಪಾಯಿಂಟ್ಮೆಂಟ್ ಅಲ್ಲ. ಮುಂಚೆನೇ ತಿಳ್ಕೊಳ್ಳಿ, ಇಲ್ಲಿ ಅಪಾಯಿಂಟ್ಮೆಂಟ್ ಬರೋಕ್ಕಿಂತ ಮುಂಚೆ ಪ್ರತಿಯೊಂದು ಮೇಂಟೆನೆನ್ಸ್ ಚಾರ್ಜಸ್ ಇಲ್ಲಿ ಇದ್ದೇ ಇರುತ್ತೆ. ಮತ್ತು ನೀವು ಈ ಸದ್ಯಕ್ಕೆ 2 ವರ್ಷ ನಿಮಗೆ ಕರೆಂಟ್ ಬಿಲ್ ಇದ್ದೇ ಇರುತ್ತೆ. ಆದರೆ ಅಮೌಂಟ್ ಮಾತ್ರ ನೀವು ದಯವಿಟ್ಟು ಎಲ್ಲರೂ ಅಷ್ಟೇ ಪ್ರತಿಯೊಬ್ಬರು ಸಹಕರಿಸ್ಬೇಕು. ಯಾಕೆಂದರೆ ಯಾರೋ ಒಬ್ಬರು ಮುಂದಾಳತ್ವ ವಹಿಸಿರ್ತಾರೆ, ಈಗ ಅವರು ಕರೆಂಟ್ ಬಿಲ್ ಬಂದಿರುತ್ತೆ, ಆ ಕರೆಂಟ್ ಬಿಲ್ಲು ಅವ್ರು ಕಲೆಕ್ಷನ್ ಮಾಡೋಕ್ಕೆ ಫೋನ್ಪೇನು ಮಾಡ್ಕೋಬೇಕು, ಒಟ್ಟಿಗೆ ಕೂಡಿಸ್ಬೇಕು, ಆ ನಿಗಮಕ್ಕೆ ಹೋಗಿ ಕೊಡಬೇಕು, ಈ ಥರ ಕೆಲಸಗಳು ಇರ್ತವೆ. ಹಾಗಾಗಿ ನೀವು ಮೇಂಟೆನೆನ್ಸ್ ಕರೆಂಟದ್ದು ಸಾಕಷ್ಟು ಪೇ ಮಾಡಿ. ಪೇ ಮಾಡಲಿಲ್ಲ ಅಂದರೂ ನಿಮ್ಮ KBರು ಈ ಕರೆಂಟ್ ಬಿಲ್ಲು ಸಿಟಿ ಒಳಗೆ ಯಾವುದೇ ಕಾರಣ ಹಳ್ಳಿಲಾದರೆ ಒಂದು 15 ದಿನ ಒಂದು ತಿಂಗಳುಗಟ್ಟಲೆ ಇರ್ತವೆ. ಇಲ್ಲಿ ಸಿಟಿಯಲ್ಲಿ ಕರೆಂಟ್ ಬಿಲ್ ಕರೆಕ್ಟಾಗಿ ಆ ಡೇಟಿಗೆ ಕಟ್ಟಿ ಒಂದು ವಾರ 2 ವಾರ ಇಲ್ಲ ಅಂದರೆ ಮೇನ್ ಕರೆಕ್ಟಾಗಿ ಕಟ್ ಮಾಡಿಬಿಡ್ತಾರೆ. ಹಾಗಾಗಿ ಮೈಂಟೆನೆನ್ಸ್ ಚೆನ್ನಾಗಿ ಮಾಡಬೇಕಾಗುತ್ತೆ ಇಲ್ಲಿ ಅಂತ ನಿಮಗೆ ತಿಳಿಸ್ಕೊಡ್ತೀವಿ. ನೋಡಿ, ಇದು ಇದೇ ಫ್ಲ್ಯಾಟ್ದು ಅಂತ ಹೇಳ್ತಾಯಿಲ್ಲ, ಆಲ್ರೌಂಡ್ ಎಲ್ಲ ಕಡೆ ಫ್ಲ್ಯಾಟ್ಗಳದ್ದು ಇದ್ದೇ ಇರುತ್ತೆ. ನಿಮ್ಮ ಒಂದು Rajiv Gandhi ವಸತಿ ನಿಗಮದವರೆಲ್ಲ ನಾವು ಬಡವರು ಅಂತ ಅಲ್ಲ, ಅದು ತಕ್ಕನಾಗಿ ಇಲ್ಲಿ ನಿಮಗೆ ಕರೆಂಟ್ ಬಿಲ್ ಏನು ಬಂದರೂ ಸಮನಾಗಿ ಹಂಚ್ಬಿಡ್ತಾರೆ. ನೀವು ಗ್ರೂಪ್ನಲ್ಲಿ ನೋಡಿ ಕರೆಂಟ್ ಬಿಲ್ ಎಷ್ಟು ಬರುತ್ತೆ ಅಂತ ನೋಡ್ಕೊಳ್ಳಿ. ಕರೆಂಟ್ ಬಿಲ್ ನೋಡ್ಕೊಂಡು ಅಲ್ಲಿ ಪ್ರತಿಯೊಬ್ಬರ ಡೀಟೇಲ್ಸ್ ತಂದು ಎಷ್ಟೆಷ್ಟು ಬರುತ್ತೆ ಅಂತ ಹಂಚ್ಕೊಂಡು ಆದಷ್ಟು ಬೇಗ ಈಗ ಸರ್ಕಾರದವರು KBರು ಇಷ್ಟು ದಿನಾಂಕ ಅಂತ ಕೊಟ್ಟಿರ್ತಾರೆ. ಫಾರ್ ಎಕ್ಸಾಂಪಲ್ ನಿಮಗೆ 5ನೇ ತಾರೀಕು ಬಿಲ್ ಬಂದಿರುತ್ತೆ, ಒಂದು 10 ದಿನ ಟೈಮ್ ಕೊಟ್ಟಿರ್ತಾರೆ. 15ನೇ ತಾರೀಕು ಒಳಗಡೆ ನೀವು ಕರೆಂಟ್ ಬಿಲ್ಲು ಪೇ ಮಾಡಿ ಅಂತ ಹೇಳಿರ್ತಾರೆ. ನೀವು 15ನೇ ತಾರೀಕು ಒಳಗಡೆ ಅಲ್ಲಿ ಕಲೆಕ್ಟ್ ಮಾಡಿ ನೀವು ಕೊಟ್ಟಿರ್ತು ಅವರು ಕಟ್ಟಿದಾಗ ನಿಮಗೆ ಕರೆಂಟ್ ಅಲ್ಲಿ ಇರುತ್ತೆ. ನೀವು ಅಲ್ಲಿ ಲೇಟ್ ಮಾಡಿದಾಗ 15ನೇ ತಾರೀಕು ಬಿಟ್ಟು ಒಂದು 3 ದಿನ 4 ದಿವಸ 5 ದಿವಸ ಈ ಥರ ಲೇಟ್ ಆಯಿತು ಅಂದರೆ ನಿಮಗೆ ಕರೆಂಟು ಫ್ಲ್ಯಾಟ್ ಕನೆಕ್ಷನ್ ಕಟ್ ಮಾಡಿಬಿಡ್ತಾರೆ. ಹಾಗಾಗಿ ಅದನ್ನ ನೀವು ಎಲ್ಲ ಒಗ್ಗಟ್ಟಾಗಿ ನೀವು ಫ್ಲ್ಯಾಟು ಮೇಂಟೆನೆನ್ಸ್ ಮಾಡಿ ಅಂತ ನಾನು ತಿಳಿಸ್ತೀನಿ. ಮತ್ತು ಇನ್ನೊಂದು, ಸರ್ಕಾರದ ಯಾವುದೇ ಒಂದು 1 BHK ಆಗಿರಲಿ ಫ್ಲ್ಯಾಟು, 2 BHK ಆಗಲಿ ಇದು ಅನ್ವಯಿಸುತ್ತೆ. 2 BHKಗೂ ಸಹ ಇದು ಅನ್ವಯಿಸುತ್ತೆ. ಫ್ರೆಂಡ್, ಇನ್ನೂ ಹೆಚ್ಚಿಗೆ ಮಾಹಿತಿ ಬೇಕಾದರೆ ನಿಗಮಗಳಲ್ಲಿ ಹೋಗಿ ನಿಮ್ಮ ಗ್ರೂಪ್ಗಳಲ್ಲಿ ಇರ್ತವೆ, ಕೇಳ್ಕೊಳ್ಳಿ, ಅಲ್ಲಿ ಸಾಕಷ್ಟು ಮಾಹಿತಿ ಗೊತ್ತವೆ. ಈಗ ಗೊತ್ತಿಲ್ಲದವ್ರಿಗೆ ಇದು ಅನುಕೂಲ ಆಗುತ್ತೆ. ಫಾರ್ ಎಕ್ಸಾಂಪಲ್, ಈಗ ರಿಜಿಸ್ಟ್ರೇಷನ್ ಕರೆದಿರ್ತಾರೆ ಸುಮಾರು ಜನ, ಚಿಕ್ಕಲ್ಲೂರು ರಾಂಪುರ ಆಗಿರ್ಬೋದು, ಸದನಹಳ್ಳಿ ಆಗಿರ್ಬೋದು, ಅಥವಾ ಗೂಳಿಮಂಡಲ ಆಗಿರ್ಬೋದು, ಇವರಿಗೆಲ್ಲ ಅಲ್ಲಿ ಅನುಭವ ಆಗಿರುತ್ತೆ. ಬೇರೆಯವ್ರಿಗೆ ಅನುಭವ ಇದಿರಲ್ಲ, ಮೇಂಟೆನೆನ್ಸ್ ಚಾರ್ಜಸ್ಸು ಅನುಭವ ಇರಲ್ಲ. ಹಾಗಾಗಿ ನಾನು ಈ ವಿಡಿಯೋ ಇನ್ನೂ ಹೊಸದಾಗಿ ಬರೋಂಥವ್ರು ಸಾಕಷ್ಟು ಜನ ಇದ್ದಾವೆ, ಅವ್ರಿಗೆಲ್ಲ ವಿಷಯ ತಿಳಿಯಲಿ. ಈಗ ಸುಮಾರು ಒಂದು 49,000 ಮನೆಗಳಿಗೆ ಕೇವಲ 4,000 ಚಿಲ್ಲರೆ ಇಲ್ಲಿ ಕೊಟ್ಟಿರ್ತಾರೆ, ಅಷ್ಟು ಮಾತ್ರ ಅವ್ರಿಗೆ ಗೊತ್ತಿರುತ್ತೆ. ಇನ್ನು 45,000 ಜನಕ್ಕೆ ಈ ಮ್ಯಾಟ್ರ್ ಅಷ್ಟು ಗೊತ್ತಿರಲ್ಲ. ಹಾಗಾಗಿ ಈ ವಿಷಯ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ ಅಂತ ಹೇಳ್ತೀನಿ. ಫ್ರೆಂಡ್, ಎಷ್ಟೇ ಏನೇ ಮಾಹಿತಿ ಬಂದರೂ, ಏನೇ ನಿಮಗೆ ಅದ್ರ ಬಗ್ಗೆ ಡೌಟ್ಸ್ಗಳು ಇದ್ದರು ಕಮೆಂಟ್ ಹಾಕಿ ದಯವಿಟ್ಟು. ನಾನು ಹೇಳ್ತೀನಿ, ಕಮೆಂಟ್ಗಳಲ್ಲಿ ಸಾಕಷ್ಟು ಕೇಳ್ತಿರ್ತಾರೆ, ಹಾಗಾಗಿ ನಾನು ಜಾಸ್ತಿ ಅಂದ್ಕೊಳ್ಳಲ್ಲ. ಫ್ರೆಂಡ್, ಇತ್ತೀಚೆಗೆ ಸುಮಾರು ನಾನು ಹೋಗಿದ್ದೆ ಯಲಹಂಕ ಕ್ಷೇತ್ರದಲ್ಲಿ ಸಾಕಷ್ಟು ಇದ್ದಾವೆ, ಅವರೆಲ್ಲ ವಿಸಿಟ್ ಮಾಡಿದೆ, ಇನ್ನೂ ಸ್ವಲ್ಪ ನಿಂತಿದ್ದಾವೆ ಅಲ್ಲಲ್ಲೇ. ಸದ್ಯ ಸರ್ಕಾರ ಶುರು ಮಾಡ್ತೀನಿ ಅಂತ ತಿಳಿಸಿದ್ದಾರೆ. ಆದಷ್ಟು ಸರ್ಕಾರ ಹಣ ಬಿಡುಗಡೆನೇ ಇಲ್ಲ. ಅಲ್ಲಿ ವಿಚಾರಿಸಿದಾಗ ನಾವು ಇಂಜಿನಿಯರ್ ಕೇಳಿದಾಗ ಅವ್ರು ಹೇಳ್ತಿರೋದು ಹಣ ಬಿಡುಗಡೆ ಆಗಿಲ್ಲ ಅಷ್ಟೇ. ಸರ್ಕಾರ ಈಗ ಹಣ ಬಿಡುಗಡೆ ಆಗಬೇಕು, ಫ್ಲ್ಯಾಟ್ಗಳೆಲ್ಲ ರೆಡಿ ಆಗಬೇಕು ಅಂತ ಹೇಳ್ತೀನಿ. ಫ್ರೆಂಡ್, ಇಲ್ಲಿ ಸಾಕಷ್ಟು ವಿಷಯಗಳು ಹೇಳೋಂಥವು ಇನ್ನೂ ಬೇಕಾದಷ್ಟು ಇರ್ತವೆ. ಇನ್ನು ಹೊಸ ಹೊಸ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ದಯವಿಟ್ಟು. ಇನ್ನು ಮುಂದೆ ನಾನು ಒಂದು ಸ್ವಲ್ಪ ಯಾವುದೋ ಕಾರಣಾಂತರದಿಂದ ನಾನು ಸಾಕಷ್ಟು ವೀಡಿಯೋ ಮಾಡ್ತಿರ್ಲಿಲ್ಲ. ಇನ್ನು ಮುಂದೆ ಒಂದು ಸ್ವಲ್ಪ ಫ್ರೀ ಇದ್ದೀನಿ, ಖಂಡಿತವಾಗಿ ನಿಮಗೆ ಹೊಸ ಹೊಸ ವಿಷಯಗಳು, ಇನ್ನು ಮುಂದೆ ಹೊಸ ಹೊಸ ಫ್ಲ್ಯಾಟ್ಗಳ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತೀನಿ. ಅದೇ ಥರ KHB ಬಗ್ಗೆಯೂ ನಿಮಗೆ ಮಾಡಿಕೊಡ್ತೀನಿ. KHB ಒಂದು ಸೈಟು ಮತ್ತು ಫ್ಲ್ಯಾಟು ಎರಡೂ ಸಹ ಇಲ್ಲಿ ಕೊಡ್ತಾರೆ, ಅದ್ರ ಬಗ್ಗೆನೂ ನಿಮಗೆ ಮಾಹಿತಿ ಕೊಡ್ತೀನಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ನಮಸ್ಕಾರ.